ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಹೊಸ ವರ್ಷದಲ್ಲಿ ನಮ್ಮ ಸ್ಯಾಂಡಲ್ವುಡ್ಗಂತೂ ಶುಕ್ರ ದೆಸೆ ಶುರುವಾಗಿದೆ ಅಂದರೆ ಡೌಟೇ ಇಲ್ಲ. ಎಲ್ರಿಗೂ ಗೊತ್ತು ನಮ್ಮ ಸ್ಯಾಂಡಲ್ವುಡ್ ಎಷ್ಟು ಭರ್ಜರಿ ಓಪನಿಂಗ್ ಪಡ್ಕೊಳ್ತೋ ಈ ಸಾರಿ ಅಂತ. ಅದು ಕಾಟೇರ ಸಿನಿಮಾ ಮೂಲಕ. ಕಾಟೇರ ಸಿನಿಮಾ ಬಿಗ್ ಸಕ್ಸಸ್ಸಲ್ಲೇ ಬೇರೆ ಸಿನಿಮಾಗಳು ಕೂಡ ಅದೇ ಟ್ರ್ಯಾಕಲ್ಲಿ ಬರುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಯಾಕೆಂದರೆ ಓಪನಿಂಗಲ್ಲೇ ಇಂಥ ಸಕ್ಸಸ್ ಸಿಕ್ಕಿದ ಮೇಲೆ ಅದು ಬೇರೆ ಸಿನಿಮಾಗಳಿಗೂ ಕೂಡ ಒಂದು ದೊಡ್ಡ ಇನ್ಸ್ಪಿರೇಷನ್. ನಮ್ಮ ಸಿನಿಮಾನು ಕೂಡ ಅದೇ ಥರ ಸಕ್ಸಸ್ ಆಗುತ್ತೆ ಅನ್ನುವಂಥ ನಂಬಿಕೆಯನ್ನು ಹುಟ್ಟಾಕಿದೆ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಕೂಡ ಈ ವರ್ಷದಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇರೋದು. ಯಾಕೆ ಪ್ರೊಡಕ್ಷನ್ ಹೌಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾವ ಪ್ರೊಡಕ್ಷನ್ ಹೌಸ್ ಬರ್ತಿರೋದು, ಆ ಪ್ರೊಡಕ್ಷನ್ ಹೌಸಲ್ಲಿ ಯಾವೆಲ್ಲ ಸಿನಿಮಾಗಳು, ಯಾವೆಲ್ಲ ಡೈರೆಕ್ಟರ್ಸ್ ಹೊಸ ಹೊಸ ಸಿನಿಮಾ ಕೊಡ್ತಿದ್ದಾರೆ ಅನ್ನೋ ಅಪ್ಡೇಟನ್ನು ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಸ್ಯಾಂಡಲ್ವುಡಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇಲ್ಲ, ಬಿಗ್ ಪ್ರೊಡಕ್ಷನ್ ಸಿನಿಮಾಗಳು ಬರ್ತಿಲ್ಲ ಅಂತ ಹೇಳಿದವ್ರಿಗೆ, ಬಿಗ್ ಬಜೆಟ್ ಮೂವೀಸ್ ಇಲ್ಲ, ಹಾಗೂ ಇನ್ವೆಸ್ಟ್ ಮಾಡಿದ್ರು ಅಷ್ಟೆಲ್ಲ ಪ್ರೊಡಕ್ಷನ್ ಅಂದರೆ ಅಷ್ಟೆಲ್ಲ ಪ್ರೊಡ್ಯೂಸ್ ಮಾಡಿದ್ರು ಕೂಡ ಜನ ಬಂದು ಸಿನಿಮಾ ನೋಡಲ್ಲ, ಥಿಯೇಟ್ರ್ ಕಡೆ ಬರ್ತಾ ಇಲ್ಲ ಅನ್ನುವಂಥ ಆರೋಪಕ್ಕೆ ಈಗ ಮುಟ್ ನೋಡ್ಕೊಳ್ಳೋ ಹಾಗೆ ಕೊಟ್ಟಿದ್ದಂತೂ ಕಾಟೇರ. ಯಾಕಂದರೆ ಎಷ್ಟೋ ಜನ ಮನೇಲಿ ಕೂತ್ಕೊಂಡು ಸಿನಿಮಾ ನೋಡ್ಬಿಡ್ತಿದ್ರು. ಯಾಕಂದರೆ ಎರಡನೇ ವಾರಕ್ಕೇ ಸಿನಿಮಾಗಳು ನಿಲ್ತಾ ಇರಲಿಲ್ಲ, ಥಿಯೇಟ್ರ್ ಕಡೆ ಯಾರೂ ಬರ್ತಾ ಇರಲಿಲ್ಲ. ಅದು ಸಿನಿಮಾ ರಿಲೀಸ್ ಮಾಡಿದ್ರು ಅವ್ರನ್ನ ಥಿಯೇಟ್ರ್ ತನಕ ತರೋದೇ ದೊಡ್ಡ ಚಾಲೆಂಜ್ ಆಗಿತ್ತು. ಆದರೆ ಈಗ ಹುಡುಕೊಂಡು ಜನ ಥಿಯೇಟ್ರ್ ಕಡೆ ಹೋಗ್ತಾ ಇರೋದು ಕಾಟೇರ ಸಿನಿಮಾ ಮೂಲಕ. ಸೊ ಅದು ಅದರಿಂದನೇ ನಾನು ಹೇಳಿದ್ದು, ಆ ಒಂದು ಟ್ರ್ಯಾಕ್ ಇದೆಯಲ್ಲ ಕಾಟೇರ ಸಕ್ಸಸ್ ಟ್ರ್ಯಾಕ್, ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಒಂದಷ್ಟು ಸಿನಿಮಾಗಳು ಬರ್ತಿದೆ ಅಂತ. ಆ ಸಿನಿಮಾಗಳ ಮೇಲೆ ಈ ಸಿನಿಮಾಯಿಂದ ಕಾಟೇರದಿಂದಾಗಿ ಎಕ್ಸ್ಪೆಕ್ಟೇಷನ್ ಡಬಲ್ ಆಗ್ತಾ ಇದೆ, ದುಪ್ಪಟ್ಟು ನಿರೀಕ್ಷೆ ಇದೆ. ಹಾಗೆ ಪ್ರೊಡಕ್ಷನ್ ಹೌಸ್ಗಳಂತ ಮಾತಾಡಿದ್ವಿ. ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತಿದೆ ಬಿಗ್ ಪ್ರೊಡಕ್ಷನ್ ಹೌಸ್ಗಳಂತಿದ್ದಂಗೆ ಎಲ್ಲರಿ ಕಣ್ಮುಂದೆ ಎಲ್ಲರ ಕಣ್ಮುಂದೆ ಬರೋದು ಹೊಂಬಾಳೆ ಸಿನಿಮಾ, ಹೊಂಬಾ ಹೊಂಬಾಳೆ ಪ್ರೊಡಕ್ಷನ್ ಬರುತ್ತೆ. ಯಾಕೆ ಅಂದರೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಒಂದು ಮಲ್ಟಿ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ಕೊಡ್ತಾ ಇರುವಂಥ ಒಂದು ಸಂಸ್ಥೆ. ಆದರೆ ಪಿ ಆರ್ ಕೆ ಪ್ರೊಡಕ್ಷನ್ ಕೂಡ ಎಲ್ಲರ ಕಣ್ಮುಂದೆ ಬರುತ್ತೆ. ಯಾಕೆ ಅಂದರೆ ಹೊಸ ಹೊಸ ಪ್ರತಿಭೆಗಳಿಗೆ ಎನ್ಕರೇಜ್ ಮಾಡ್ತಾರೆ, ಅವ್ರಿಗೆ ಅವಕಾಶಗಳನ್ನು ಕೊಡೋದಕ್ಕೆ ಪಿ ಆರ್ ಕೆ ಪ್ರೊಡಕ್ಷನ್ ಒಂದು ಕಡೆ, ಅಶ್ವಿನಿ ಮ್ಯಾಮಿಗೆ ಅದನ್ನು ಕಂಟಿನ್ಯೂ ಮಾಡ್ತಿರೋದು ಎಲ್ರಿಗೂ ಗೊತ್ತು. ರಾಕ್ ಲೈನ್ ಪ್ರೊಡಕ್ಷನ್ ಕಾಟೇರ ಅಂತ ಇಷ್ಟೊತ್ತು ಮಾತಾಡ್ತಾ ಇದ್ದೀವಿ, ಅದನ್ನು ಕೊಟ್ಟಿದ್ದು rock line Venkatesh sir. So ಇಂಥ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ಸ್ ಇರುವಾಗ ಈ ವರ್ಷ ಒಳ್ಳೆ ಸಿನಿಮಾಗಳ ಜೊತೆ ಹೊಸ ಪ್ರೊಡಕ್ಷನ್ ಹೌಸ್ಗಳು ಕೂಡ ಇಂಟ್ರೊಡ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ವಿ. ಅದರಲ್ಲಿ ಕನ್ನಡದ ಮತ್ತೊಂದು ಬಿಗ್ ಪ್ರೊಡಕ್ಷನ್ ಹೌಸ್ ಶುರುವಾಗ್ತಾ ಇದೆ, r chandru ಅವರು. ಸೊ ಈಗ ಆರ್ ಸಿ ಸ್ಟುಡಿಯೋ ಪ್ರೊಡಕ್ಷನ್ ಹೌಸನ್ನು, ಆ ಸಂಸ್ಥೆನ ಆರಂಭ ಮಾಡ್ತಿದ್ದಾರೆ. ಎಲ್ರಿಗೂ ಗೊತ್ತು, Kabza cinema last year release ಆಯಿತು, ಎಲ್ರಿಗೂ ಇಷ್ಟ ಆಯಿತು. ಹಾಗೆ ಒಳ್ಳೆ ಸಿನಿಮಾ ಕೊಟ್ಟಂಥ r chandru ಅವರು ಈಗ ಒಂದು ಬಿಗ್ ಸರ್ಪ್ರೈಸನ್ನು ಕೊಟ್ಟರು ಈ ಹೊಸ ವರ್ಷದಲ್ಲಿ. ಆರ್ ಸಿ ಸ್ಟುಡಿಯೋ ಪ್ರೊಡಕ್ಷನ್ ಅನ್ನುವಂಥದ್ದನ್ನು ಆರಂಭ ಮಾಡ್ತಿದ್ದಾರೆ. ಅದರಲ್ಲೂ ಬಿಗ್ ಸರ್ಪ್ರೈಸ್ ಏನಪ್ಪ ಅಂದರೆ ಅಟ್ ಎ ಟೈಮ್ ಐದು ಸಿನಿಮಾಗಳನ್ನು ಅನೌನ್ಸ್ ಮಾಡಿದ್ರು. ಒಂದೆರಡು ಸಿನಿಮಾ ಅನೌನ್ಸ್ ಮಾಡೋದೇ ಅಟ್ ಎ ಟೈಮ್ ಕಷ್ಟ, ಆದರೆ ಇವರು ಒಂದೇ ಸಾರಿ ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ. ಈಗಾಗಲೇ ಕಬ್ಜಾ ಟೂ ಬರುತ್ತೆ, ಅದರ ಸೀಕ್ವೆನ್ಸ್ ಅಂತ ಹೇಳಿದರು. ಜೊತೆಗೆ ಶ್ರೀರಾಮ ಬಾಣಚರಿತ, ಫಾದರ್ ಅನ್ನುವಂಥದ್ದು, ಹಾಗೆ ಪಿ ಓ ಕೆ, ಹಾಗೆ ಡಾಗ್ ಅನ್ನುವಂಥ ಸಿನಿಮಾಗಳನ್ನು ಅನೌನ್ಸ್ ಮಾಡಿದ್ರು. ಖುಷಿ ಆಗುತ್ತೆ. ಯಾಕೆ ಅಂದರೆ ಈಗಾಗಲೇ ಹೇಳಿದ್ವಿ, ಬಿಗ್ ಬಜೆಟ್ ಮೂವೀಸ್ ಕನ್ನಡದಲ್ಲಿ ಬರಲ್ಲ, ಆದರೆ ಒಳ್ಳೆ ಪ್ರೊಡ್ಯೂಸ್ ಮಾಡಿದ್ರು ಸಿನಿಮಾ ಓಡಲ್ಲ, ಯಾರು ಥಿಯೇಟ್ರಿಗೆ ಬರಲ್ಲ ಅಂತ. ಈಗ ಜನ ಥಿಯೇಟ್ರ್ ಹತ್ರ ಬರ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ ಅಂತೂ ಬಿಲ್ಡ್ ಆಯಿತು. ಅದು ಈ ಹೊಸ ವರ್ಷದಲ್ಲೇ ಆ ನಂಬಿಕೆನ ಹುಟ್ಟಾಕಿದ್ದು ನಮ್ಮ ಕನ್ನಡ ಜನತೆ. ಯಾಕಂದರೆ ಕಾಟೇರ ಸಿನಿಮಾ ಕನ್ನಡದವ್ರಿಗೆ ಮಾಡಿದಂತಹ ಸಿನಿಮಾ, ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ, ಸಿನಿಮಾ ಸಕ್ಸಸ್ ಕಾಣ್ತಾ ಇದೆ. ಹೀಗಿರುವಾಗ ಉಳಿದಂಥ ಪ್ರೊಡಕ್ಷನ್ ಹೌಸ್ಗಾಗಲಿ ಅಥವಾ ಪ್ರೊಡ್ಯೂಸರ್ಸ್ಗಾಗಲಿ, ನಟ ನಟಿಯರಿಗೆ ಎಲ್ರಿಗೂ ಕೂಡ ಈಗ ಸಿನಿಮಾ ಮೇಲೆ ಒಂದು ನಂಬಿಕೆ ಬರುತ್ತೆ. ಥಿಯೇಟ್ರಿಗೂ ಕೂಡ, ಥಿಯೇಟ್ರ್ ಮಾಲೀಕರಿಗೂ ಕೂಡ ಒಂದು ದೊಡ್ಡ ಕಾನ್ಫಿಡೆನ್ಸನ್ನು ತುಂಬಿದಂಥ ಸಿನಿಮಾ ಅಂದರೆ ಅದು ಕಾಟೇರ. ಯಾಕಂದರೆ ಜನ ತಾವಾಗೇ ಥಿಯೇಟ್ರ್ ಹತ್ರ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಹಾಗಾಗಿನೇ ಈಗ ಬೇರೆ ಪ್ರೊಡಕ್ಷನ್ಗೆ, ಬೇರೆ ಪ್ರೊಡ್ಯೂಸರ್ಗೂ ಕೂಡ ಧೈರ್ಯ ಬರುತ್ತೆ, ಹೌದಪ್ಪ ಕಥೆ ಚೆನ್ನಾಗಿದ್ರೆ ಅದು ಎಷ್ಟೇ ಕೋಟಿ ಇನ್ವೆಸ್ಟ್ ಆದ್ರೂ ನಾವು ಮಾಡ್ಬೋದು, ಜನ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ, ಸಿನಿಮಾ ಗೆಲ್ಲಿಸ್ತಾರೆ, ಲಾಸ್ ಅನ್ನುವಂಥದ್ದು ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಇಲ್ಲ ಅನ್ನೋ ನಂಬಿಕೆ. ಸೊ ಹಾಗಾಗಿ ಈಗ ಹೊಸ ಪ್ರೊಡಕ್ಷನ್ ಹೌಸ್ಗಳು ಕೂಡ ಧೈರ್ಯ ಮಾಡಿ ಈಗ ಹೊಸದಾಗಿ ಬರ್ತಾ ಇರೋದು. r chandru ಅವರು ಈಗ ಐದು ಸಿನಿಮಾ ಅನೌನ್ಸ್ ಮಾಡಿದ್ದು ಒಂದು ರೀತಿ ಸರ್ಪ್ರೈಸ್ ಆದ್ರೂ ಕೂಡ ಒಂದು ನಿರೀಕ್ಷೆನ ಜಾಸ್ತಿ ಮಾಡ್ತು, ನಿರೀಕ್ಷೆನ ದುಪ್ಪಟ್ಟು ಮಾಡ್ತು. ಬೇರೆಯವ್ರಿಗೂ ಕೂಡ ಇದೊಂಥರ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ತಾವು ಕೂಡ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಡೋದಕ್ಕೆ ಮುಂದೆ ಬರ್ತಾರೆ, ಇನ್ವೆಸ್ಟ್ ಮಾಡೋದಕ್ಕೆ ಈಗ ಹಿಂದೆ ಮುಂದೆ ನೋಡೋದಿಲ್ಲ. ಬಿಗ್ ಬಜೆಟ್ ಮೂವಿಗಳು ಕನ್ನಡದಲ್ಲೂ ಕೂಡ ಬರ್ತಾ ಇದ್ದಾವೆ, ಬರ್ತಾನೆ ಇರುತ್ತೆ. ಹಾಗಾಗಿನೇ ನಮ್ಮ ಕನ್ನಡದ ಜನತೆ ನಾವು ಯಾವಾಗಲೂ ಹೇಳ್ತೀವಿ, ನಾವು ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋಣ, ಕನ್ನಡ ಸಿನಿಮಾನ ಉಳಿಸೋಣ, ಕನ್ನಡ ಸಿನಿಮಾನ ಬೆಳೆಸೋಣ ಅಂತ ಹೇಳೋದು ಇದೇ ಕಾರಣಕ್ಕೆ. ಹೀಗಾಗಿಯೇ ಈಗ ನಾವು ಥಿಯೇಟ್ರಿಗೆ ಹೋಗಿ ನೋಡಿದ್ರೇ ಪ್ರೊಡ್ಯೂಸರ್ ಇನ್ವೆಸ್ಟ್ ಮಾಡಿದ್ದಕ್ಕೂ ಅಷ್ಟೆಲ್ಲ ಕೋಟಿ ಕೋಟಿ ಹಾಕಿದ್ರು ಕೂಡ ನೀವೊಂದು ಕಡೆ ಗಮನಿಸ್ಬೋದು. ಈಗ ಕಾಟೇರ ಸಿನಿಮಾ ಟೈಮಲ್ಲಿ ದರ್ಶನ್ ಅವರು, ಡಿ ಬಾಸ್ ದರ್ಶನ್ ಅವರು ಏನು ಮಾತಾಡ್ತಾರೆ, ಪ್ರಮುಖ ಅಂತ ಹೇಳಿ ನೀವು ಹೇಳ್ತೀರಿ ಹೀರೋ ಮೇಯ್ನ್ ಹೀರೋ ಮೇಯ್ನ್ ಅಂತ ಅಲ್ಲ, ಪ್ರೊಡ್ಯೂಸರ್ ಇಂಪಾರ್ಟೆಂಟು. ಅವರು ಸಾಲ ಸೋಲ ಮಾಡಿ ಅದು ಯಾವ ಬ್ಯಾಂಕಲ್ಲಿ ತಂದಿರ್ತಾರೋ, ಅದು ಯಾವ ಜಮೀನು ಅಡ ಇಟ್ಟಿರ್ತಾರೋ, ಅಥವಾ ಇನ್ನು ಹೇಗೆ ಮಾಡ್ತಾರೋ, ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿರ್ತಾರೆ, ಕಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿರ್ತಾರೆ ಒಂದು ಸಿನಿಮಾನ. ಅವ್ರು ಖುಷಿಯಾಗಿದ್ದರೆ ನಾವು ಖುಷಿ ಅಂತ. So producer end of the day ಖುಷಿಯಾಗೋದು ಯಾವಾಗ? ನಾವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿದಾಗ, ಅವ್ರು ಹಾಕಿದಂಥ ಹಣ ಅವ್ರಿಗೆ ವಾಪಸ್ಸು ಸಿಕ್ಕಿದಾಗ. ಸೊ ಈಗ ವಾಪಸ್ಸು ಸಿಗ್ತಾ ಇದೆ ಕಾಟೇರ ಸಿನಿಮಾ ಮೂಲಕ. ಆ ಧೈರ್ಯದಿಂದಾಗೆ ಒಂದಷ್ಟು ಪ್ರೊಡಕ್ಷನ್ ಹೌಸ್ಗಳೀಗ ಹೊಸ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ. ಸೊ ಅಂತೂ ಆರ್ ಸಿ ಸ್ಟುಡಿಯೋಸ್ ಪ್ರೊಡಕ್ಷನ್ ಸಂಸ್ಥೆಯಿಂದ ಹತ್ತತ್ರ ನಾಲ್ಕುನೂರಿಂದ ಐನೂರು ಕೋಟಿ ನಿರ್ಮಾಣದ ಸಿನಿಮಾಗಳು ಈಗ ಬರ್ತಾ ಇದೆ. ಎಲ್ರಿಗೂ ಗೊತ್ತು, ನಿನ್ನೆ ಅಷ್ಟೇ ಫಂಕ್ಷನ್ ಮಾಡಿದರು ಆ ಸಿನಿಮಾ, ಅಂದರೆ ಸಂಸ್ಥೆನ ಉದ್ಘಾಟನೆ ಮಾಡಿದರು. ಸಿ ಎಂ siddaramaiah ಅವರು ಬಂದಿದ್ದರು, ಸ್ವತಃ ಅವರು ಉದ್ಘಾಟನೆ ಮಾಡಿದರು. ಹಾಗೆ ಮೇಯ್ನ್ ಗೆಸ್ಟ್ ಆಗಿ ರಿಯಲ್ ಸ್ಟಾರ್ upendra ಅವರಿದ್ದರು, ಹಾಗೆ ಡಾರ್ಲಿಂಗ್ ಕೃಷ್ಣ ಅವರಿದ್ದರು, ಸಾಕಷ್ಟು ಜನರನ್ನ ಇನ್ವೈಟ್ ಮಾಡಿದ್ರು. ನಿನ್ನೆ ಮಾತಾಡಿದ್ರು, ಆಗಲೇ ಈ ಐದು ಸಿನಿಮಾನ ಅನೌನ್ಸ್ ಮಾಡಿದ್ದು. ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಈ ವರ್ಷ ಅಂತೂ ಮತ್ತಷ್ಟು ಭರ್ಜರಿ ಓಪನಿಂಗ್ ಪಡ್ಕೊಂಡಿದೆ, ಇದೇ ಥರ ಬರಲಿ ಅಂತ ಎಲ್ಲರೂ ಆಶಿಸ್ತಾ ಇದ್ದಾರೆ. ಸೊ ನಮ್ಮ ಕಡೆಯಿಂದನೂ ಕೂಡ r chandru ಅವ್ರಿಗೆ ಆಲ್ the very best. ಅವರ ಸಂಸ್ಥೆಯಿಂದ ಮತ್ತಷ್ಟು ಹೊಸ ಹೊಸ ಒಳ್ಳೆ ಒಳ್ಳೆ ಸಿನಿಮಾಗಳು, ಬಿಗ್ ಬಜೆಟ್ ಮೂವಿಗಳು ನಿರ್ಮಾಣ ಆಗಲಿ. All the very best.
Dog, P O K, Srirama Bana, Kabzaa two.